ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ಕಲಬುರ್ಗಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ವೇದಿಕೆ ವತಿಯಿಂದ ದಿನಾಂಕ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮವನ್ನು ಮಾಡಲು ನಿರ್ಧರಿಸಿದ್ದಾರೆ ಸದರಿ ಕಾರ್ಯಕ್ರಮಕ್ಕೆ ಬಾಗಲಕೋಟದಿಂದ ಆಗಮಿಸುತ್ತಿರುವ ಜೂನಿಯರ್ ರವಿಚಂದ್ರನ್ ಮತ್ತು ಕಾಮಿಡಿ ಕಿಲಾಡಿಯಾಗಿರುವ ಗುಂಡಣ್ಣ ಡಿಗ್ಗಿ ನೃತ್ಯ ಕಲಾವಿದರಾದ ಅನನ್ಯ ಬಿ ಗೋಲ್ಡ್ ಸ್ಮಿತಾ ಇವರು ಆಗಮಿಸುತ್ತಿದ್ದಾರೆ ಚನ್ನವೀರ ಕಲಾವಿದ ಮೆಲೋಡಿ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ ಇನ್ನೂ ಹಲವು ಕಾರ್ಯಕ್ರಮದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದರು ನಮಸ್ಕಾರ ಇವತ್ತು ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ನಾವು ಒಂದು ಸುದ್ದಿಗೋಷ್ಠಿ ಕರೆಯಲಾಗಿದೆ ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಪ್ಪಾ ಅಂತಂದ್ರೆ ಇದೇ ನವೆಂಬರ್ ಮೂವತ್ತನೇ ತಾರೀಕು ನಾವು ಸಾಯಂಕಾಲ ಹೃದಯ ಭಾಗದಲ್ಲಿರುವಂತಹ ನಮ್ಮ ಸರ್ದಾರ್ ವಲ್ಲಭ ಪಟೇಲ್ ಬರೆ ಕನ್ನಡ ಭವನದಲ್ಲಿ ನಾವು ಇವತ್ತು ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಇದೇ ತಿಂಗಳು ಮೂವತ್ತನೇ ತಾರೀಕು ಆಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲಾಗಿದೆ ಈ ಕಾರ್ಯಕ್ರಮ ವಿಶೇಷ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮಕ್ಕೆ ನಾವು ಬೆಂಗಳೂರಿನಿಂದ ಜೂನಿಯರ್ ರವಿಚಂದ್ರ ಅವರು ಆಗಮಿಸ್ತಾ ಇದ್ದಾರೆ ನಾವು ಕಾರ್ಯಕ್ರಮದಲ್ಲಿ ನಾವು ದಿವ್ಯ ಸಾಹಿತ್ಯವನ್ನು ವಹಿಸಿರುವಂಥ ನಮ್ಮ ಸೀತಾಪುರ ಕಳಮೆ ಕಮಳೆ ಕಣ್ ಕಮಳೇಶ್ವರ ಮಠದ ಸ್ವಾಮೀಜಿ ಆಗಿರುವಂಥ ನಮ್ಮ ರಾಜಶೇಖರ್ ಶಿವ ಸೋಮಶೇಖರ್ ಶಿವಾಚಾರ್ಯ ಸರ್ ಅವರು ಮತ್ತು ಅದೇ ರೀತಿಯಾಗಿ ಗುರುಜಿ ಆಗಿರುವಂಥ ನಮ್ಮ ಗುರುರಾಜ್ ಶಿವಾಚಾರಿ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಉದ್ಘಾಟಕರಾಗಿ ಈ ದಕ್ಷಿಣ ಮತ ಕ್ಷೇತ್ರದ ಶಾಸಕರಾಗಿರುವಂಥ ಅಲ್ಲಂಬರುಭು ಪಾಟೀಲ್ ಅವರು ಮತ್ತು ಅಧ್ಯಕ್ಷ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ಅಧ್ಯಕ್ಷ ದಕ್ಷಿಣ ಮತ ಕ್ಷೇತ್ರ ಮಾಜಿ ಅಧ್ಯಕ್ಷಕರು ಮತ್ತು ಮಾಜಿ ಕೆ ಕೆ ಡಿ ಬಿ ಅಧ್ಯಕ್ಷರಾಗಿರುವಂಥ ದತ್ತಾತ್ರ ಪಾಟೀಲ್ ಸರ್ ಅವರು ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಬಿ ಜಿ ಪಾಟೀಲ್ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಸುರೇಶ್ ಶರ್ಮಾ ಸರ್ ಅವರು ಅದೇ ರೀತಿಯಾಗಿ ವಿಧಾನ ಪರಿಷತ್ನ ಸದಸ್ಯರಾಗಿರುವಂಥ ತಿಪ್ಪಣ್ಣ ಕಮ್ಮಕ್ಕರವ್ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಸಲ್ಮನ್ ಸರ್ ಅವರು ಸಲ್ಮಾನ್ ಪಟೇಲ್ ಸರ್ ಅವರು ಅದೇ ರೀತಿಯಾಗಿ ವಿಕ್ರಮ್ ರೆಡ್ಡಿ ಸರ್ ಅವರು ಅದೇ ರೀತಿಯಾಗಿ ಸುಮಾರು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಮತ್ತು ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ವಿಶೇಷ ಏನಂತಂದರೆ ನಾವು ವಿಧಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಗುರುತಿಸಿ ಕ್ಷೇತ್ರದಲ್ಲಿ ಆಯಾ ಕ್ಷೇತ್ರ ಶಿಕ್ಷಣ ಕ್ಷೇತ್ರ ಇರ್ಬೋದು ಹೋರಾಟ ಕ್ಷೇತ್ರ ಇರ್ಬೋದು ರೈತ ಕ್ಷೇತ್ರ ಇರ್ಬೋದು ಮತ್ತು ನಮ್ಮ ಕ್ರಿಕೆಟ್ ಕ್ರಿಕೆಟ್ ಇರ್ಬೋದು ಸುಮಾರು ಜನರಿಗೆ ಇವತ್ತು ನಾವು ಕಾರ್ಯಕ್ರಮವನ್ನು ಅವರಿಗೆ ಸನ್ಮಾನ ಮೂಲಕ ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಅದು ಇದು ಕಾರ್ಯಕ್ರಮ ಅದೂರಿ ಆಗಿಲ್ಲ ಸರಳವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ವಿ ಮಾಡುವ ಸರಳವಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಇದೇ ತಿಂಗಳು ಓದೋ ಒಂದು ಹೋದ ತಿಂಗಳ ನಮ್ಮ ತಾಯಿಯವರು ತೀರ್ಕೊಂಡಿದ್ದಾರೆ ತಾಯಿಯವರು ತೀರ್ಕೊಂಡು ಕಾರಣದಿಂದ ಕಾರ್ಯಕ್ರಮ ಮಾಡಬಾರ್ದು ಅನ್ನೋದಂಥದ್ದು ಒಂಥದಿತ್ತು ಆದರೂ ನಾವು ಭುವನೇಶ್ವರಿಯ ತಾಯಿಯ ಭೂಮಿ ಮೇಲೆ ಇವತ್ತು ನಾವು ಪ್ರತಿ ವರ್ಷ ಮುನ್ನೂರ ಅರವತ್ತೈದು ದಿನ ಕಾರ್ಯಕ್ರಮ ಮಾಡ್ತೀವಿ ಅದೇ ನಮ್ಮ ತಾಯಿಯವರ ತಾಯಿ ನನ್ನ ತಾಯಿಗೆ ಪ್ರತಿ ವರ್ಷ ನಾವು ತಾಯಿ ಕಳ್ಕೊಂಡೆ ಅಂತಂದಿತ್ತ ನಾವು ನಮ್ಮ ತಾಯಿಗೆ ಭುವನೇಶ್ವರಿಯ ಹೆಸರಿನ ಮೇಲೆ ಬಿಡಬಾರ್ದು ಅನ್ನೋ ಕಾರಣದಿಂದ ಒಂದು ನಾವಿವತ್ತು ಶಾಲು ಕಳ್ಳ ಶಾಲನ್ನು ಹಾಕುವ ಪ್ರತಿ ದಿನವನ್ನು ಹೋರಾಟ ಮಾಡ್ತೀವಿ ನಾವು ಅದಕ್ಕೆ ನಾವು ಒಂದು ಸಲ ಬಿಟ್ಟು ಅಂದರೆ ಕಾರ್ಯಕ್ರಮ ಮುಂದೆ ಮಾಡೋದಾಗಲ್ಲ ಅದಕ್ಕೆ ನಾವು ಈ ಸಲ ಸರಳವಾಗಿ ಕಾರ್ಯಕ್ರಮ ಮಾಡೋಣ ಅಂತ ಸರ್ ಕಾರ್ಯಕ್ರಮ ಮಾಡೋಕ್ಕೆ ಆದರೆ ಸರಳವಾಗಿಂದ ಅಷ್ಟು ಸರಳವಾಗಿಲ್ಲ ಒಂದು ಜನರಿಗೆ ಮೆಚ್ಚಂತ ಕೆಲಸಕ್ಕೆ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೇವೆ ಮುಂದಿನ ಸಲ ನಾವು ಅದುರಿಯಾಗಿ ಕಾರ್ಯಕ್ರಮ ಮಾಡೋಣ ಯಾಕಂತಂದರೆ ನಮ್ಮ ಈ ಕಾರ್ಯಕ್ರಮದ ಯಾಕಂದರೆ ನಾನು ಎರಡು ಸಾವಿರದ ನಾಲ್ಕರಿಂದ ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯೋತ್ಸವ ಕಲಬುರಗಿ ನಗರದಲ್ಲಿ ನಾನು ಪ್ರಾರಂಭ ಮಾಡಿದ್ದೀನಿ ಇನ್ನವರೆಗೂ ಸುಮಾರು ವರ್ಷದಿಂದ ನಾನು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ನಾನು ಭಾಳ ಸಲ ಕಲಬುರಗಿ ನಗರದ ಕರ್ನಾಟಕ ರಾಜ್ಯೋತ್ಸವ ಯಾರೂ ಮಾಡ್ತಾಯಿದ್ದಿಲ್ಲ ಅವಾಗ ನಾನು ಮತ್ತು ಸೊಮ್ಮು ಕಟ್ಟಿಮನಿಯವರು ನಾವು ಕಾರ್ಯಕ್ರಮ ಮಾಡ್ಕೋತನೇ ಬಂದಿದ್ದೇವೆ ಆದರೂ ಇವತ್ತು ಸುಮಾರು ಜನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈಗ ಮಾಧ್ಯಮ ಮಿತ್ರರು ಕೇಳಿದ್ರು ನನಗೆ ಏನು ಸರ್ ಇದಕ್ಕೆ ನೀವೇನು ಚೆಕ್ ಆಗಿ ಕೊಡ್ತಾ ಇದ್ದೀರಾ ನೀವು ಪ್ರಶಸ್ತಿಗೆ ಅಂತಂದರು ಇಲ್ಲ ನಾವು ಏನು ಚೆಕ್ ಆಗಿಕ ಏನು ಕೊಡ್ತಾಯಿಲ್ಲ ಯಾಕಂತಂದರೆ ಇದು ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಮಾಡುತ್ತದೆ ರಾಜ ಕರ್ನಾಟಕ ರಾಜ್ಯಸ್ಥ ಪ್ರಶಸ್ತಿ ಕೊಟ್ಟಾಗೆ ಅದಕ್ಕೆ ಸರ್ಕಾರದಿಂದ ಇರೋ ಸವಲತ್ತುಗಳು ಕೊಡ್ತಾರೆ ಆದರೆ ನಾವು ನಮಗೆ ನಾವು ಯಾರ್ಯಾರು ನಾವು ಕಾರ್ಯಕ್ರಮ ಮಾಡೋಕ್ಕೆ ನಮಗೆ ಯಾರ್ಯಾರು ಈ ರಾಜಕಾರಣಿದವರು ಇರ್ಬೋದು ಉದ್ಯಮಿಗಳಿರ್ಬೋದು ಅವರೆಲ್ಲ ನಮಗೆ ಸಹಾಯ ಮಾಡ್ತಾರೆ ಸಹಾಯ ಅಂತಂದರೆ ನಮಗೆ ರೊಕ್ಕ ಅಂತ ಕೊಡೋಲ್ಲ ಅವರು ಈಗ ಶಾಲ್ ಕೊಡಬೋದು ಹಾರ ಕೊಡ್ಬೋದು ಕ ನಾವು ಯಾವ ಕಾರ್ಯಕ್ರಮಕ್ಕೆ ಹಾಲುನಾಗೆ ಮಾಡ್ತೀವಿ ಹಾಲು ದುಡ್ಡು ಕೊಡೋಬಾರದು ಮತ್ತು ಪ್ರಶಸ್ತಿ ಯಾರು ಸನ್ಮಾನ ಮಾಡ್ತಾ ಇದ್ದೀವಿ ಅವ್ರು ಸನ್ಮಾನ್ದ ಎಷ್ಟು ಖರ್ಚು ಬರ್ತದೆ ಎಲ್ಲ ಸಾಮಾನ್ಯಗಳು ಸುಮಾರು ಕೆಲಸ ಅವ್ರು ಮಾಡ್ತಾರೆ ಇವತ್ತು ಟೆಂಟ್ಗಳಿರ್ಬೋದು ಆ ಆ ಕಾಣಿಕೆ ಕೊಡುಗೆ ಕೊಡ್ತಾರೆ ಸರ್ ಅವರು ಕೈಲಿ ನೀಡ್ತಾರೆ ಅಂತಂದು ನಾವು ಹೇಳಿದ್ದೇವೆ ಅದೇ ರೀತಿಯಾಗಿ ನೀವು ಕಲಬುರಗಿಯಲ್ಲಿ ಇವತ್ತು ಇದೇ ತಿಂಗಳು ಮೂವತ್ತನೇ ತಾರೀಕು ನಾವು ಐದು ಸಾಯಂಕಾಲ ಐದು ಗಂಟೆ ಕಾರ್ಯಕ್ರಮ ಮಾಡ್ತಾಯಿದ್ದೇವೆ ಕರ್ನಾಟಕ ರಾಜ್ಯಸ್ತು ಎಲ್ಲರೂ ಬಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಕಲಬುರಗಿ ನಗರದಲ್ಲಿ ಇರುವಂಥ ಕನ್ನಡದ ಅಭಿಮಾನಿಗಳು ಕನ್ನಡದ ಕಂದಗಳು ಮತ್ತು ನಾವು ಜಲ ನಲಗೆ ಏನು ಹೋರಾಟ ಮಾಡ್ತೇವೆ ರೈತರಿರ್ಬೋದು ಇವತ್ತು ವಿದ್ಯಾರ್ಥಿ ಘಟಕದ ಇರ್ಬೋದು ಕನ್ನಡ ಪರ ಸಂಘಟನೆ ದಲಿತ ಪರ ಸಂಘಟನೆ ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಈ ಕಾರ್ಯಕ್ರಮದ ಬಂದು ಭಾಗಿಯಾಗಿ ಕನ್ನಡದ ಬಗ್ಗೆ ನಾವು ಛಲ ಹುಟ್ಟಿಸ್ಬೇಕು ಕನ್ನಡದ ಬಗ್ಗೆನಾಗೆ ನಾವು ಎಲ್ಲ ಒಂದಾಗಿರಬೇಕು ಅನ್ನೋದಂಥದ್ದು ನಾವು ಒಂದು ಮೆಸೇಜ್ ಕೊಡೋ ಮೂಲಕ ಒಂದು ತಿಳುವಳಿ ಹೇಳೋ ಮೂಲಕ ನಾವು ಎಲ್ಲರೂ ಒಂದಾಗಬೇಕು ಅಂತಂದು ಯಾಕಂದ್ರೆ ನಾನು ಈ ಸಲನೇ ಒಂದು ಎಲ್ಲರೂ ಕೂಡಿ ಎಲ್ಲ ಕನ್ನಡಪರ ಸಂಘಟನೆ ಕೂಡಿ ಒಂದು ಅದ್ದೂರಿಯಾಗಿ ನಾವು ಕಾರ್ಯಕ್ರಮ ಮಾಡಬೇಕಂದಿದ್ದೇವೆ ಯಾಕಂತಂದರೆ ಈಗ ಏನಾಗಿದೆ ಕಲಬುರಗಿ ನಗರದ ಎಲ್ಲರೂ ಬೇರೆ ಬೇರೆ ಮಾಡೋದ್ರಲ್ಲಿಂದ ಒಂದು ದಪ್ಪ ಮೈಸೂರು ಹೋಗ್ತಾ ಇದೆ ಅದಕ್ಕೆ ನಾನು ಇದೇ ನೋವು ಡಿಸೆಂಬರ್ದಲ್ಲಿ ಒಂದು ಸಭೆ ಕರೀತಾ ಇದ್ದೇನೆ ಮೀಟಿಂಗ್ ಕರೀತಾ ಇದ್ದೇನೆ ಎಲ್ಲ ಕನ್ನಡಪರ ಸಂಘಟನೆದವರು ಕರೆಸಿ ಒಂದು ಜಾತ್ರಾ ಎಲ್ಲರೂ ಕೂಡಿ ಎಲ್ಲ ಸಂಘಟನೆದ ಶಕ್ತಿಯನ್ನು ಕೂಡಿ ಒಂದು ಜಾತ್ರವನ್ನು ಒಂದು ಸೇರಿ ಸ್ಕೂಲಿಂದ ಸರ್ದಾರ್ ವಲ್ಲಭಿ ಪಟ್ಟಣ ವೃತ್ತದಲ್ಲಿ ನಾವು ಎಲ್ಲ ಕನ್ನಡಪರ ಸಂಘಟನೆದವರು ಒಂದು ಸಲ ಕರ್ನಾಟಕ ರಾಜ್ಯಸ್ತು ಕಲಬುರಗಿ ನಗರದಲ್ಲಿ ಒಂದು ಲಕ್ಷ ಪನ್ನ ಒಂದು ಲಕ್ಷ ಜನರಿಗೆ ಜ ಕೂಡಿಸಿ ನಾನು ಕಾರ್ಯಕ್ರಮ ಮಾಡಬೇಕಂತ ಒಂದು ದೊಡ್ಡ ಕನಸಿದೆ ನನ್ನದು ಹೋರಾಟದಲ್ಲಿ ಅದು ಒಂದು ನಾವು ಮುಂದಿನ ವರ್ಷ ಆಯಿತು ಅಂತಂದರೆ ಈ ಸಭೆಯಲ್ಲಿ ನಾಳೆಗೆ ಬರುವಂಥ ಡಿಸೆಂಬರ್ದಲ್ಲಿ ನಿರ್ಧಾರ ತೋತೀನಿ ಅದಕ್ಕೆಲ್ಲರೂ ಬದ್ಧವಾಗಿದ್ದಾರೆ ಇದ್ದಾರೆ ಮುಂದಿನ ವರ್ಷ ನಾನು ಎಷ್ಟು ಜನ ಕನ್ನಡದ ಪಿ ಕಂದಗಳು ಕನ್ನಡದ ಪ್ರೀತಿ ಜನ ಬಂದಾಗ ನಾವೆಲ್ಲರೂ ಕೂಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ನಾವು ಜಾತ್ರಾವನ್ನು ಮಾಡ್ತೇವೆ ಅಂತಂದು ನಿಮ್ಮಲ್ಲಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ನಾವೆಲ್ಲರೂ ಬಂದು ಸಾಯಂಕಾಲ ಮೂವತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತಂದು ನಾನು ಎಲ್ಲ ಮಾಧ್ಯಮ ಮತ್ತು ನಮ್ಮ ಕನ್ನಡದ ಕನ್ನಡದ ಅಭಿಮಾನಿಗಳ ಬಳಿ ಪ್ರೀರ್ತಿನಿಂದ ವಿನಂತಿ ಮಾಡ್ತೇನೆ